ಆತ್ಮೀಯ ನೌಕರರೇ, Anju Sakleshpura YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಅಂದರೆ KASS ಅಂದರೆ ಕಾಸ್ ಯೋಜನೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪ್ರಾರಂಭವನ್ನು ಮಾಡೋಣ. ದಿನಾಂಕ 19/4/2025ರಂದು ಕರ್ನಾಟಕ ಸರ್ಕಾರದ ಒಂದು ಸುತ್ತೋಲೆಯಲ್ಲಿ ಈ ಯೋಜನೆ ಬಗ್ಗೆ ಸಂಪೂರ್ಣವಾದ ವಿವರವನ್ನು ನೀಡಿದ್ದಾರೆ. ಅಂದರೆ ಈ ಒಂದು ಯೋಜನೆ ಸಂಪೂರ್ಣವಾಗಿ ನಗದು ರಹಿತ ಆರೋಗ್ಯ ಸೇವೆಗಳನ್ನು ಒದಗಿಸುವ ಒಂದು ಯೋಜನೆ ಆಗಿರ್ತದೆ. ಮತ್ತು ಈ ಯೋಜನೆಯಡಿ ಸರ್ಕಾರಿ ನೌಕರರು ಯಾವ ರೀತಿ ನೋಂದಣಿಯನ್ನು ಮಾಡ್ಕೋಬೇಕು ಮತ್ತು ಅವರ ಆಯ್ಕೆ ಕುರಿತ ಸೂಚನೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದಾರೆ. ಮತ್ತು ಈ ಯೋಜನೆಯನ್ನು ನಮಗೆ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಅವರು ಏನು ಮಾಡ್ತಾಯಿದ್ದಾರೆ, ಅನುಷ್ಠಾನಗೊಳ್ತಾ ಇದ್ದಾರೆ. ಮತ್ತು ಈ ಒಂದು ಏನು ಸ್ಕೀಮ್ ಎಲ್ಲ ಸರ್ಕಾರಿ ನೌಕರರಿಗೆ ಕಡ್ಡಾಯವೇ ಇಲ್ಲವೇ ಅನ್ನೋದನ್ನು ಇಲ್ಲಿ ನೋಡ್ತಾ ಬರೋಣ. ಇಲ್ಲಿ ಮೊದಲನೇ ಪಾಯಿಂಟೇ ಸಹ ಅವರು ಹೈಲೈಟ್ ಮಾಡಿ ಕೊಟ್ಟಿರೋಂಥದ್ದು ನೀವು ಇಲ್ಲಿ ಗಮನಿಸಿ. ಕಾಸ್ ಯೋಜನೆಯು ರಾಜ್ಯ ಸರ್ಕಾರದ ನೌಕರರಿಗೆ ಐಚ್ಛಿಕವಾಗಿದ್ದು, ಈ ಯೋಜನೆಯಡಿ ಸರ್ಕಾರಿ ನೌಕರರು ವೈದ್ಯಕೀಯ ಸೌಲಭ್ಯ ಪಡೆಯಲು ಮತ್ತು ಹೊರಗುಳಿಯಲು ಮತ್ತು ಆಯ್ಕೆ ಅಥವಾ ಇಚ್ಛೆ ವ್ಯಕ್ತಪಡಿಸುವ ಕುರಿತಂತೆ ಈ ಕೆಳಕಂಡ ಸೂಚನೆಗಳನ್ನು ಹೊರಡಿಸಲಾಗಿದೆ ಹಾಗೂ ಅನುಬಂಧಗಳನ್ನು ಲಗತ್ತಿಸಲಾಗಿದೆ ಅಂತೇಳಿ ಒಂದು ಹೈಲೈಟ್ ಪಾಯಿಂಟನ್ನು ಕೊಟ್ಟಿದ್ದಾರೆ. ಈ ಯೋಜನೆ ಯಾವುದೇ ಕಾರಣಕ್ಕೂ ನಿಮಗೆ ಮ್ಯಾಂಡೇಟರಿ ಅಲ್ಲ, ಅಂದರೆ ಐಚ್ಛಿಕವಾಗಿದ್ದು ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು. ನೀವು ಆಪ್ಟ್ ಮಾಡಿಕೊಂಡ್ರೆ ಮಾಡ್ಕೋಬೋದು, ಬಿಟ್ಟರೆ ಬಿಡ್ಬೋದು. ಆಪ್ಟ್ ಮಾಡಿಕೊಂಡ್ರೆ ಏನೆಲ್ಲ ಸೌಲಭ್ಯಗಳಿದ್ದಾವೆ ಅನ್ನೋದನ್ನು ಸಹ ಇದರಲ್ಲಿ ಅವರು ಸವಿವರವಾಗಿ ಕೊಟ್ಟಿದ್ದಾರೆ. ಈ ಒಂದು ಸುತ್ತೋಲೆಯ ಸಂಪೂರ್ಣ ವಿವರಗಳು ಇಲ್ಲಿದ್ದಾವೆ. ಈ ಏನು 19/4/2025ರ ಒಂದು ವಿಶೇಷ ಕಾರ್ಯದರ್ಶಿಯವರ ಸುತ್ತೋಲೆ ಇದೆ, ಅದರ ಪ್ರಮುಖ ಅಂಶಗಳನ್ನು ನೋಡೋದಾದರೆ, ಮತ್ತು ಈ ಯೋಜನೆಯ ಲಾಭ ಪಡೆಯೋದಕ್ಕೆ ನಾವು ಯಾವುದಾದ್ರೂ ವಂತಿಕೆಯನ್ನು ಪಾವತಿಸಬೇಕೆ ಅಂತ ಕೇಳಿದರೆ ಖಂಡಿತ ಪಾವತಿಸಬೇಕು. ಇದು ನಗದು ರಹಿತ ಚಿಕಿತ್ಸೆ ಆಗಿರೋದ್ರಿಂದ ನೀವು ಇದನ್ನು ಇನ್ಸುರೆನ್ಸ್ ಅಂದರೆ ಮಾಹೆವಾರು ಇಂತಿಷ್ಟು ವಂತಿಕೆಯನ್ನು ನೀವು ನೀಡಬೇಕಾಗುತ್ತೆ. ಅಲ್ಲಿ ಏನು ಗ್ರೂಪ್ ಎ ವಲಯ ಬರುತ್ತೆ, ಅಂದರೆ ಆ ಒಂದು ವೃಂದದ ಅಧಿಕಾರಿಗಳು ಬರ್ತಾರೆ, ಅವರು 1,000 ರೂಗಳು, ಗ್ರೂಪ್ ಬಿ 500 ರೂಗಳು, ಗ್ರೂಪ್ ಸಿ 350, ಗ್ರೂಪ್ ಡಿ 250 ರೂಪಾಯಿಗಳನ್ನ ಪಾವತಿ ಮಾಡಬೇಕಾಗತ್ತೆ. ಈ ವಂತಿಕೆ ಹಣ ಯಾವಾಗಿನಿಂದ ಕಡಿತ ಆಗುತ್ತೆ ಅಂತ ಕೇಳಿದರೆ, ಇದು ಪ್ರೆಸೆಂಟ್ ಮೇ 2025ನೇ ತಿಂಗಳಿನಿಂದ ಇದು ಕಡಿತ ಆಗ್ತದೆ, ವೇತನದಲ್ಲಿ ಆಟೋಮೆಟಿಕ್ ಡಿಡಕ್ಟ್ ಆಗುತ್ತೆ. ಮತ್ತು ಈ ಯೋಜನೆಗೆ ಒಳಗೊಳ್ಳುವುದು ಎಲ್ಲ ಸರ್ಕಾರಿ ನೌಕರರು ಕಡ್ಡಾಯವೇ ಅಂತೇಳಿ ಈಗ ಆಲ್ರೆಡಿ ನಾನು ಹೇಳಿದ್ದೀನಿ. ಇಲ್ಲಿ ಇದಕ್ಕೆ ಯಾವುದೇ ರೀತಿ ಕಡ್ಡಾಯ ಅಲ್ಲ. ಯಾವುದೇ ಸರ್ಕಾರಿ ನೌಕರರು ಈ ಯೋಜನೆಯ ಸದುಪಯೋಗ ಪಡೆಯಲು ಇಚ್ಛಿಸದಲ್ಲಿ ಮಾತ್ರ ತನ್ನ ಆಯ್ಕೆಯನ್ನು ಸೂಚಿಸ್ಬೋದು. ಇಚ್ಛೆ ಇಲ್ಲದ ಪಕ್ಷದಲ್ಲಿ ಸಹ ಏನು ಮಾಡ್ಬೋದು, ಅದಕ್ಕೊಂದು ನಮೂನೆ ಬರುತ್ತೆ, ಆ ನಮೂನೆಯನ್ನು ಫಿಲ್ ಮಾಡಿ ನನಗೆ ಕನ್ಸೆಂಟ್ ಇಲ್ಲ ಅಂತೇಳಿ ನೀವು ಬರ್ಕೊಡ್ಲಿಕ್ಕೆ ಅವಕಾಶ ಇದೆ.
ಮತ್ತು ಸರ್ಕಾರಿ ನೌಕರ ಯೋಜನೆಗೆ ಒಳಪಡಲು ಆಯ್ಕೆಯನ್ನು ವ್ಯಕ್ತಪಡಿಸಲು ಉದ್ದೇಶ ಇದ್ದರೆ, ಅಂದರೆ ಈ ಯೋಜನೆಯನ್ನು ನೀನು ಆಪ್ಟ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಟ್ಟರೆ ನೋಡಿ, ದಿನಾಂಕ 20/5/2025 ಅಂದರೆ ಮೇ 20ರ ತಾರೀಕು ಒಳಗಾಗಿ ಒಂದು ಸುತ್ತು ಅನುಬಂಧ 2 ಇದೆ, ಅದರಲ್ಲಿ ನಮೂನೆ 1 ಇದೆ, ಅದು ನೆಕ್ಸ್ಟ್ ತೋರಿಸ್ತೀನಿ ನಾನು ನಿಮಗೆ. ಅನುಬಂಧ 2ರ ನಮೂನೆ 1ರಲ್ಲಿ ಒಂದು ಘೋಷಣೆ ಇದೆ. ತನ್ನ ಮೇಲಾಧಿಕಾರಿ ಅಂದರೆ ತನ್ನ DDOಗಳಿಗೆ ಅದನ್ನು ಏನು ಮಾಡಬೇಕು, ಫಿಲ್ ಮಾಡಿ ಕೊಡಬೇಕಾಗುತ್ತೆ. ಅಂದರೆ ನಾನು ಈ ಒಂದು ಯೋಜನೆಗೆ ಒಳಪಡಲು ಇಚ್ಛೆಯನ್ನು ಹೊಂದಿದ್ದೇನೆ ಅಂತೇಳಿ ಒಂದು ದೃಢೀಕರಣವನ್ನು ಕೊಡಬೇಕಾಗುತ್ತೆ. ಅದೇ ರೀತಿ ಈ ಒಂದು ಯೋಜನೆಗೆ ನೀನು ಒಳಪಡೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ಸೇಮ್ 20/5/2025ರ ಒಳಗಾಗಿ ಏನು ಮಾಡಬೇಕಾಗುತ್ತೆ, ಅದೇ ಅನುಬಂಧ 2ರಲ್ಲಿ ನಮೂನೆ 2 ಇದೆ, ಆ ಘೋಷಣೆಯನ್ನು ತುಂಬಿ ಮೇಲಾಧಿಕಾರಿಗಳಾದಂಥ DDO ಅವರಿಗೆ ಈ ಒಂದು ಏನು ದೃಢೀಕರಣವನ್ನು ಕೊಡಬೇಕಾಗುತ್ತೆ. ನಿಮ್ಮ ಇಚ್ಛೆ ಏನು ವಿವೇಚನೆಗೆ ಬಿಟ್ಟಂಥ ವಿಚಾರ ಇದು, ಆಪ್ಟ್ ಮಾಡ್ಕೊಳ್ಳೋದು ಬಿಡೋದು. ನೀವು ಆಪ್ಟ್ ಮಾಡಿಕೊಂಡ್ರೆ ಪ್ರತಿ ಮಾಹೆವಾರು ಇಲ್ಲಿ ಏನು ಈಗ ಆಲ್ರೆಡಿ ತಿಳಿಯಪಡಿಸಿದ್ದೀನಿ, ಅಷ್ಟು ಅಮೌಂಟು ಪ್ರತಿ ಮಾಹೆವಾರು ನಿಮಗೆ ನಿಮ್ಮ ಸ್ಯಾಲ್ರಿ ಅಕೌಂಟಿಂದ ಕಡಿತ ಆಗ್ತಾ ಬರುತ್ತೆ. ಮತ್ತು ನೋಡಿ, ಅಕಸ್ಮಾತ್ ನೀವು ಏನಾದರೂ ನಮೂನೆ 2ರನ್ನು ನೀವು ಏನಾದರೂ ಕೊಡದೇ ಇದ್ದರೆ, ಅಂದರೆ ನೋಡಿ, ತಪ್ಪಿದ್ದಲ್ಲಿ ಇಂಥ ನೌಕರರು ಯೋಜನೆಗೆ ಒಳಪಡಲು ಇಚ್ಛಿಸಿದ್ದಾರೆಂದು ಪರಿಗಣಿಸಿ ಮೇ 2025ರ ವೇತನದಿಂದ HRMS ಮುಖಾಂತರ ವಂತಿಕೆ ಹಣವನ್ನು ಕಟಾವಣೆ ಮಾಡಲಾಗುತ್ತೆ ಅಂತ ಹೇಳ್ತವ್ರೆ. ಅಂದರೆ ಅರ್ಥ, ನೀವು ನಮೂನೆ 1 ಕೊಟ್ಟರು ಕಟ್ ಮಾಡ್ತಾರೆ, ನಮೂನೆ 2 ಕೊಟ್ಟರೆ, ನಮೂನೆ 2ನ್ನು ಕೊಟ್ಟರೆ ಕಟ್ ಮಾಡೋದಿಲ್ಲ. ಅಕಸ್ಮಾತ್ ನೀನು ಕೊಡದೇ ಹೋದರೆ ಏನು ಮಾಡ್ತಾರೆ, ನಿನಗೆ ಇಚ್ಛೆ ಇದೆ ಅಂತೇಳಿ ಭಾವಿಸಿ ಆಟೋಮೆಟಿಕಲಿ ಅದೇನಾಗ್ತಾ ಹೋಗುತ್ತೆ, ಡಿಡಕ್ಟ್ ಆಗ್ತಾ ಹೋಗುತ್ತೆ. ಮತ್ತು ಈ ಯೋಜನೆಯಡಿ ಎಷ್ಟು ಆಸ್ಪತ್ರೆಗಳನ್ನ ಟ್ಯಾಗ್ ಮಾಡಲಾಗಿದೆ ಅಂದಾಗ 2000 ಆಸ್ಪತ್ರೆಗಳನ್ನು ಈ ಒಂದು ಪಟ್ಟಿಯಲ್ಲಿ ಟ್ಯಾಗ್ ಮಾಡಲಾಗಿದೆ. ಇದರಲ್ಲಿ ನೋಡಿ, ಹೊರರಾಜ್ಯದ ಸೊಲ್ಲಾಪುರ, ಹೈದರಾಬಾದ್ನಂಥ ಸಿಟಿಯಲ್ಲಿ ಆಸ್ಪತ್ರೆಗಳು ಸಹ ಈ ಒಂದು ಯೋಜನೆ ಅಡಿಯಲ್ಲಿ ಬರ್ತವೆ. ಮತ್ತು ಈ ಯೋಜನೆಯಡಿ ವೈದ್ಯಕೀಯ ವೆಚ್ಚದ ಗರಿಷ್ಠ ಮಿತಿ ಎಷ್ಟು ಅಂತ ಕೇಳಿದ್ದಾರೆ. ಈ ಯೋಜನೆಯಡಿ ವೈದ್ಯಕೀಯ ವೆಚ್ಚದ ಗರಿಷ್ಠ ಮಿತಿ ಅನ್ನೋದು ಇರೋದಿಲ್ಲ. ಎಷ್ಟು ಲಕ್ಷ ಬೇಕಾದರೂ ಇಲ್ಲಿ ಒಂದು ಚಿಕಿತ್ಸೆ ಪಡೀಲಿಕ್ಕೆ ಇಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ಮತ್ತು ಈ ಯೋಜನೆಯಡಿ ಯಾರು ನೋಂದಾಯಿತ ಆಗಿರುವಂತಹ ಖಾಸಗಿ ಮತ್ತು ಸಾರ್ವಜನಿಕ ವಲಯದ ಆಸ್ಪತ್ರೆಗಳಿದ್ದಾವೆ, ಯಾವುದೇ ರೆಫರಲ್ ಇಲ್ಲದೆ ವೈದ್ಯಕೀಯ ಚಿಕಿತ್ಸೆಯನ್ನು ನೀವು ಏನು ಮಾಡ್ಬೋದು, ನಗದು ರಹಿತವಾಗಿ ಅಲ್ಲಿ ಹೋಗಿ ಪಡೆಯೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಈ ಯೋಜನೆ ಕೇವಲ ಶಸ್ತ್ರಚಿಕಿತ್ಸೆ ಮಾಡಿಕೊಳ್ಳಲು ಮಾತ್ರ ಉಪಯೋಗ ಆಗುತ್ತಾ ಅಂತ ಕೇಳಿದ್ದಾರೆ. ಇಲ್ಲ. ನೋಡಿ, ಇದು ಆಲೋಪತಿ ವೈದ್ಯಕೀಯ ಚಿಕಿತ್ಸಾ ವಿಧಾನಗಳಡಿ ಬರುವಂತಹ ನೋಡಿ ಶಸ್ತ್ರಚಿಕಿತ್ಸಾ ಹಾಗೂ ಶಸ್ತ್ರಚಿಕಿತ್ಸಾ ರಹಿತ ಚಿಕಿತ್ಸೆಗಳು, ಮೆಡಿಕಲ್ ಮ್ಯಾನೇಜ್ಮೆಂಟ್, ನಗದು ರಹಿತವಾಗಿ ವೈದ್ಯಕೀಯ ಚಿಕಿತ್ಸೆಗಳನ್ನು ಪಡೆಯೋದಕ್ಕೆ ಇಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ಕೇವಲ ಆಪ್ರೇಷನ್ಗಳು ಮಾತ್ರ ಅಲ್ಲ, ಏನು ಆಪ್ರೇಷನ್ ರಹಿತವಾದಂಥ ಚಿಕಿತ್ಸೆಗಳು ಬರ್ತವೆ, ಅವುಗಳನ್ನು ಸಹ ನೀವು ಪಡಿಬೋದು. ಈ ಯೋಜನೆಯಡಿ ನಗದು ರಹಿತ ಹೊರರೋಗಿ ಚಿಕಿತ್ಸೆಗಳು ಪಡಿಬೋದೇ ಅಂತ ಕೇಳಿದ್ದಾರೆ. ಇಲ್ಲ, ಈ ಯೋಜನೆಯಡಿ ನಗದು ರಹಿತ ಹೊರರೋಗಿ ಚಿಕಿತ್ಸೆಗಳನ್ನ ಪಡೆಯೋದಕ್ಕೆ ಅವಕಾಶ ಇಲ್ಲ. ನೀನು ಹಾಸ್ಪಿಟ್ಲಿಗೆ ಹೋಗಬೇಕು, ಮತ್ತು ಅಲ್ಲಿ ಅಡ್ಮಿಟ್ ಆಗಬೇಕು, ಒಳರೋಗಿಯಾಗಿ ಚಿಕಿತ್ಸೆ ಪಡೆಯೋದಕ್ಕೆ ಅವಕಾಶ ಇದೆ. ಯೋಜನೆಯ ಮುಂದಿನ ಹಂತದಲ್ಲಿ ಇಲ್ಲಿ ನೋಡಿ, ಆಯುಷು, ಡೇ ಕೇರು, ವಾರ್ಷಿಕ ಆರೋಗ್ಯ ತಪಾಸಣೆ, ಹೊರರೋಗಿ ಚಿಕಿತ್ಸೆಗಳು, ಔಷಧೋಪಚಾರ ಮತ್ತು ಇನ್ನಿತರ ಚಿಕಿತ್ಸಾ ವಿಧಾನಗಳನ್ನು ಹಂತ ಹಂತವಾಗಿ ಯೋಜನೆಯಲ್ಲಿ ಒಳಪಡಿಸಿ ಯೋಜನೆಯನ್ನು ವಿಸ್ತರಿಸಲಾಗ್ತದೆ. ಈಗ ಸದ್ಯಕ್ಕೆ ಏನು ಅವರು ಪ್ರಿಸ್ಕ್ರೈಬ್ಡು ಒಂದಷ್ಟು ಟ್ರೀಟ್ಮೆಂಟ್ಗಳಿದ್ದಾವೆ, ಅಷ್ಟಕ್ಕೆ ಮಾತ್ರ ಅವಕಾಶ ಇದೆ. ನಂತರ ಇವೆಲ್ಲವೂ ಸಹ ಏನು ನೋಡಿ ಎಲ್ಲವನ್ನೂ ಆಡ್ ಮಾಡ್ತಾರೆ. ಮತ್ತು ಸರ್ಕಾರಿ ನೌಕರರ ಕುಟುಂಬ ಎಂದರೆ ಯಾರೆಲ್ಲ ಕುಟುಂಬ ಸದಸ್ಯರು ಈ ಯೋಜನೆಗೆ ಒಳಪಡ್ತಾರೆ ಅಂದಾಗ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ನೋಡಿ, ಸರ್ಕಾರಿ ನೌಕರನ ಪತಿ ಅಥವಾ ಪತ್ನಿ ಇಬ್ಬರೂ ಸಹ ಒಳಪಡ್ತಾರೆ. ಸರ್ಕಾರಿ ನೌಕರನೊಂದಿಗೆ ಸಾಮಾನ್ಯವಾಗಿ ವಾಸವಾಗಿರುವ ಆತನ ತಂದೆ ಮತ್ತು ತಾಯಿ, ನೋಡಿ ಅದರಲ್ಲಿ ಮಲತಾಯಿಯನ್ನು ಒಳಗೊಂಡಂತೆ, ಅಂದರೆ ಸರ್ಕಾರಿ ನೌಕರ ಆಗಿದ್ದರೆ ಆತನ ತಂದೆ ತಾಯಿ ಸಾಮಾನ್ಯವಾಗಿ ಆತನ ಜೊತೆ ವಾಸ ಆಗಿರ್ತಾರೆ. ಅದೇ ರೀತಿ ಪತ್ನಿಗೆ ಅವಕಾಶ ಇದೆ, ಮಲತಾಯಿಗೆ ಅವಕಾಶ ಇದೆ. ಮತ್ತು ಇವರು ಯಾವುದೇ ಆರೋಗ್ಯ ಸೌಲಭ್ಯಕ್ಕೆ ಒಳಪಟ್ಟಿರಬಾರ್ದು. ಮತ್ತು ಒಬ್ಬರ ಅಥವಾ ಇಬ್ಬರ ಒಟ್ಟು ಮಾಸಿಕ ಆದಾಯ 17,000 ಮೀರಿರಬಾರ್ದು. ಮತ್ತು ಸರ್ಕಾರಿ ನೌಕರನ ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾಗಿರುವ ಹಾಗೂ ಸಾಮಾನ್ಯವಾಗಿ ಅವರೊಂದಿಗೆ ವಾಸವಾಗಿರುವ, ನೋಡಿ, wholly dependent on a government employee and generally residing with him ಅಂತ ಹೇಳ್ತಾರೆ. ಅಂದರೆ ಅವನ ಜೊತೆ ವಾಸವಾಗಿರುವಂತಹ ಅವ್ರ ಮಗ, ದತ್ತು ಪಡೆದ ಮಗ, ಮಲಮಗ ಸೇರಿದಂತೆ ಆತ 30 ವರ್ಷ ಪೂರೈಸುವವರೆಗೆ ಏನು ಮಾಡ್ಬೋದು, ಇವರ ಜೊತೆಯಲ್ಲಿರ್ಬೋದು. ಅಥವಾ ಇನ್ನೊಂದು, ಅವನ ಹಣ ಸಂಪಾದನೆ, ಸ್ವಂತ ಸಂಪಾದನೆಯನ್ನು ಮಾಡುವವರೆಗೆ ಅಥವಾ ಮದುವೆ ಆಗುವವರೆಗೆ, ಇದರಲ್ಲಿ ಯಾವುದು ಮೊದಲು ಬರುತ್ತೆ ಅಲ್ಲಿವರೆಗೆ ಈತ ಏನು ಮಾಡ್ಬೋದು, ನಗದು ರಹಿತ ಚಿಕಿತ್ಸೆಯನ್ನು ಪಡಲಿಕ್ಕೆ ಅವಕಾಶವಾಗಿದೆ. ಅಂದರೆ 30 ವರ್ಷ ಪೂರೈಸಿದ ಮಗ, ಮಲಮಗ, ದತ್ತು ಪಡೆದ ಮಗ 3 ಜನಕ್ಕೂ ಅವಕಾಶ ಇದೆ. ಆದರೆ 30 ವರ್ಷದವರೆಗೆ ಮಾತ್ರ. ಸರ್ಕಾರಿ ನೌಕರನ ಮೇಲೆ ಸಂಪೂರ್ಣವಾಗಿ ಅವಲಂಬಿತ ಆಗಿರುವಂತಹ, ಸಾಮಾನ್ಯವಾಗಿ ಅವನೊಂದಿಗೆ ವಾಸವಾಗಿರುವ ಮಗಳು, ದತ್ತು ಮಗಳು, ಮಲಮಗಳು ಸೇಮ್ ಆಕೆಯೂ ಸಹ 30 ವರ್ಷ ಪೂರೈಸುವವರೆಗೆ ಅಥವಾ ಸ್ವಂತ ಸಂಪಾದನೆ ಮಾಡುವವರೆಗೆ ಅಥವಾ ಮದುವೆ ಆಗುವವರೆಗೆ, ಇದರಲ್ಲಿ ಯಾವ್ದು ಮೊದಲು ಬರುತ್ತೆ ಅಲ್ಲಿಯವರೆಗೆ ಚಿಕಿತ್ಸೆಯನ್ನು ಪಡಿಬಹುದು. ಅದೇ ರೀತಿ ಸರ್ಕಾರಿ ನೌಕರನೊಂದಿಗೆ ವಾಸಿಸುತ್ತಿರುವ ಮತ್ತು ಯಾವುದೇ ಸ್ವಂತ ಗಳಿಕೆ ಇಲ್ಲದೆ ಸರ್ಕಾರಿ ನೌಕರರನ್ನು ಅವಲಂಬಿಸಿರುವ ವಿಧವೆ ಮತ್ತು ವಿಚ್ಛೇದಿತ ಮಗಳು ಸಹ ಏನು ಮಾಡ್ಬೋದು, ಈ ಒಂದು ನಗದು ರಹಿತ ಚಿಕಿತ್ಸೆಯನ್ನು ಪಡೀಲಿಕ್ಕೆ ಅವಕಾಶ ಇದೆ. ಅದೇ ರೀತಿ 30 ವರ್ಷ ಮೀರಿದ ಅವಿವಾಹಿತ ಮಗ ಹಾಗೂ ಮಗಳು ಮತ್ತು ದೈಹಿಕ ಅಥವಾ ಮಾನಸಿಕ ಅಸ್ವಸ್ಥತೆಯಿಂದ ಬಳಲುತ್ತಿದ್ದು ಸ್ವಂತ ಸಂಪಾದನೆ ಮಾಡಲು ಅಸಮರ್ಥರಾಗಿದ್ದಲ್ಲಿ, ನೋಡಿ 30 ವರ್ಷ ಮೀರಿದಾಗ ಯಾವಾಗ ಪರಿಗಣಿಸ್ಬೋದು ಅಂತಂದರೆ, ಅವನು ಅವಿವಾಹಿತನಾಗಿದ್ದು ಮಗ ಅಥವಾ ಮಗಳು ದೈಹಿಕ ಮತ್ತು ಮಾನಸಿಕ ಅಸ್ವಸ್ಥತೆ ಇದ್ದರೆ ಮತ್ತು ಸ್ವಂತ ಸಂಪಾದನೆ ಮಾಡೋಕ್ಕೆ ಅಸಮರ್ಥರಾಗಿದ್ದರೆ ಮಾತ್ರ ಅವ್ರು ಏನು ಮಾಡ್ಬೋದು, ನಗದು ರಹಿತ ಚಿಕಿತ್ಸೆಯನ್ನು ಪಡಿಬೋದು. ಸರ್ಕಾರಿ ನೌಕರ ವಂತಿಗೆ ಪಾವತಿಸಿ ಈ ಯೋಜನೆಯನ್ನು ಪಡೆದುಕೊಳ್ಳುವುದು ಲಾಭದಾಯಕವಾಗಿದೆಯೇ ಅಂತ ಯಾರೋ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಯಲ್ಲಿ ನಾನು ವೈಯಕ್ತಿಕವಾಗಿ ಹೇಳಬೇಕೆಂದರೆ ಇದು ಅತ್ಯಂತ ಉಪಯುಕ್ತವಾದ ಯೋಜನೆ. ಪ್ರತಿಯೊಬ್ಬ ನೌಕರ ತನ್ನ ಆರ್ಥಿಕ ಭದ್ರತೆಗಾಗಿ ಕುಟುಂಬದ ಸುರಕ್ಷತೆಗಾಗಿ ಆರೋಗ್ಯ ವಿಮೆಯನ್ನು ತಪ್ಪದೇ ಪಡೀಲೇಬೇಕು. ಈ ಯೋಜನೆಗೆ ನಾವು ಕೊಡುವ ಮಾಸಿಕ ಏನು 300 ಅಥವಾ 500 ರೂಪಾಯಿಗಳು ದೊಡ್ಡ ಮೊತ್ತ ಅಲ್ಲ ಅಂತೇಳಿ ಯಾರೋ ಒಬ್ಬರ ಒಪಿನಿಯನ್ ಇದು. ಓಕೆ, ಒಂದು ಒಳ್ಳೆಯ ಯೋಜನೆ, ಪಡ್ಕೊಂಡ್ರೆ ಒಳ್ಳೆಯದು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಈ ಯೋಜನೆ ಬಗ್ಗೆ ಹೇಳಬೇಕು ಅಂತಂದರೆ ಒಂದಷ್ಟು ಮಾಹಿತಿಗಳಿದ್ದಾವೆ, ನಾನು ತಿಳಿಸ್ಕೊಡ್ತೀನಿ. ನಮೂನೆಗಳನ್ನ ನೋಡೋದಾದರೆ ಅನುಬಂಧ 2ರ ನಮೂನೆ 1, ಇದು ಅಂದರೆ ದೃಢೀಕರಣ. ನಾನು ಈ ಒಂದು ಯೋಜನೆಗೆ ಒಳಪಡ್ತೀನಿ ಅಂತೇಳಿ ಇಲ್ಲಿ ನೇಮ್ ಹೆಸರು ಹಾಕಬೇಕಾಗತ್ತೆ, ಪದನಾಮವನ್ನು ಹಾಕಬೇಕಾಗುತ್ತೆ, ವೃಂದ ಸ್ಪೆಸಿಫೈ ಮಾಡಬೇಕು, ಗ್ರೂಪ್ ABCD, ಇಲಾಖೆಯನ್ನು ಹಾಕಬೇಕಾಗುತ್ತೆ, ಎಂಪ್ಲಾಯಿ KJD number, pay ಸ್ಲಿಪ್ಪನ್ನು attach ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಶ್ರೀ ಅಥವಾ ಶ್ರೀಮತಿ ಡ್ಯಾಶ್ ಆದ ನಾನು ನಗದು ರಹಿತ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಗೆ ಒಳಪಡಲು ಇಚ್ಛಿಸುತ್ತೇನೆ ಹಾಗೂ ನನ್ನ ಸಂಬಳದಲ್ಲಿ ಯೋಜನೆಯ ಮಾಸಿಕ ವಂತಿಕೆ ರು ಡ್ಯಾಶ್ಗಳನ್ನು ಕಟಾವಣೆ ಮಾಡಲು ಒಪ್ಪಿದ್ದೇನೆ ಅಂತೇಳಿ ಸಹಿಯನ್ನು ಹಾಕಿ, ದಿನಾಂಕವನ್ನು ಹಾಕಿ ಯಾರಿಗೆ ಕೊಡಬೇಕಾಗುತ್ತೆ, DDO ಅವರಿಗೆ ಕೊಡಬೇಕಾಗುತ್ತೆ. ಇದು ನಮೂನೆ 1 ಆಗಿರ್ತದೆ. ಅದೇ ಅನುಬಂಧ 2ರಲ್ಲಿ ನಮೂನೆ 2 ಸಹ ಇದೆ. ಇಲ್ಲಿ ನೋಡಿ, ಈ ಒಂದು ಯೋಜನೆ ಸೇಮ್ ಡೀಟೇಲ್ಸನ್ನು ಫಿಲ್ ಮಾಡಬೇಕು. 1 2 3 4 5 ಏನು ಮಾಹಿತಿ ಇದೆ. ಆದರೆ ಇಲ್ಲಿ ನೋಡಿ ಕೆಳಗಡೆ ಶ್ರೀ ಅಥವಾ ಶ್ರೀಮತಿ ಡ್ಯಾಶ್ ಆದ ನಾನು ಈ ಕಾರಣಕ್ಕಾಗಿ ಕಾರಣ ಹೇಳಬೇಕಾಗುತ್ತೆ. ಸರ್ಕಾರಿ ನೌಕರನ ಪತಿ ಅಥವಾ ಪತ್ನಿ, ಕೇಂದ್ರ ಸರ್ಕಾರಿ ನೌಕರ ಅಥವಾ ಇತರ ರಾಜ್ಯ ಸರ್ಕಾರಿ ನೌಕರ ಅಥವಾ ನಿಗಮ ಮಂಡಳಿ ಮುಂತಾದ ಸಂಸ್ಥೆಯ ನೌಕರರಾಗಿದ್ದಲ್ಲಿ ಅಥವಾ ಆರೋಗ್ಯ ಸೇವೆಗಳು ಅಥವಾ ವೈದ್ಯಕೀಯ ನಿಯಮಗಳು ಅಥವಾ ಆರೋಗ್ಯ ವಿಮೆಯಡಿ ವಿವಿಧ ಚಿಕಿತ್ಸೆ ಸೌಲಭ್ಯ ಪಡೀತಾ ಇದ್ದರೆ ಬೇರೆ ಯಾವುದೇ ಕಾರಣಕ್ಕೆ ಕಾಸ್ ಯೋಜನೆ ಅಡಿ ಒಳಪಡದೇ ಇರಲು ಮಾಸಿಕ ವಂತಿಗೆಯನ್ನು ಭರಿಸದಿರಲು ಇಚ್ಛೆ ವ್ಯಕ್ತಪಡಿಸಿದಲ್ಲಿ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆಗೆ ಒಳಪಡಲು ಇಚ್ಛಿಸುವುದಿಲ್ಲ. ಆದ ಕಾರಣ ನನ್ನ ಸಂಬಳದಲ್ಲಿ ಯೋಜನೆಯ ಮಾಸಿಕ ವಂತಿಗೆಯನ್ನು ಕಟಾಯಿಸಬಾರದು ಎಂದು ತಿಳಿಸಿದೆ ಅಂತ ಹೇಳಿ DDO ಅವರಿಗೆ ಅಡ್ರೆಸ್ ಮಾಡಿ, ನೀವು ಸೈನ್ ಮಾಡಿ ಈ ನಮೂನೆ 2ನ್ನು ಕೊಡಬೇಕು. ಇದು ಮೊದಲನೇದು ಕನ್ಸೆಂಟ್ ಫಾರ್ಮ್, ನನಗೆ ಇಚ್ಛೆ ಇದೆ ಅಂತೇಳಿ, ಇದಕ್ಕೆ ನನಗೆ ಒಳಪಡಲ್ಲ ಅನ್ನೋದಕ್ಕೆ ನಮೂನೆ 2ನ್ನು ಕೊಡಬೇಕಾಗುತ್ತೆ. ಇಷ್ಟು ಈ ಒಂದು ಕಾಸ್ ಯೋಜನೆ ಬಗ್ಗೆ ಸಂಕ್ಷಿಪ್ತವಾಗಿ. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಹೆಚ್ಚಿನ ಮಾಹಿತಿಯನ್ನು ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಧನ್ಯವಾದ.